ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೋತಿಯನಿಗೆ ಬರೆದ ಎರಡನೇ ಪತ್ರಿಕೆ 2ನೇ ಅಧ್ಯಾಯ 22ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರು, ನೀತಿ, ವಿಶ್ವಾಸ, ಪ್ರೀತಿ ಮತ್ತು ಸಮಾಧಾನವನ್ನು ಸಂಪಾದಿಸುವುದಕ್ಕೆ ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವವರ ಸಂಗಡ ಪ್ರಯಾಸಪಡು. ಈ ವಾಕ್ಯದಲ್ಲಿ ನೋಡುವಾಗ ಪೌಲನು ತಿಮೋತಿಯನಿಗೆ ಈ ರೀತಿಯಾಗಿ ಬರೀತಾ ಇದ್ದಾನೆ, ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರು, ನೀತಿ, ವಿಶ್ವಾಸ, ಪ್ರೀತಿ, ಸಮಾಧಾನ, ಶುದ್ಧ ಹೃದಯವುಳ್ಳವನಾಗಿ ಕರ್ತನನ್ನು ಬೇಡಿಕೊಳ್ಳುವವರೊಟ್ಟಿಗೆ ಪ್ರಯಾಸ ಪಡು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ವಾಕ್ಯದಲ್ಲಿ ನೋಡುವಾಗ ಯವನಸ್ಥನೇ ಲೋಕದ ಇಚ್ಛೆಗೆ ಅನುಸಾರವಾಗಿ ಜೀವಿಸದೆ ಲೋಕದ ಇಚ್ಛೆಯಿಂದ ದೂರವಾಗಿರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಹಾಗಾದರೆ ಈ ಲೋಕದಲ್ಲಿರ್ತಕ್ಕಂಥ ಆಸೆಗೆ ಒಳಗಾದಂತ ಯವನಸ್ಥನ ಜೀವಿತ ಏನಾಗಿರ್ತದೆ ಎಂಬುದಾಗಿ ನೋಡುವಾಗ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದಲ್ಲಿರ್ತಕ್ಕಂಥ ಪಾಪದ ಜೀವಿತ, ನಾಶನದ ಮಾರ್ಗ, ಹೇಳಲಾಗದಂತ ಅಸಹ್ಯವಾದ ಜೀವಿತ ಈ ಲೋಕದಲ್ಲಿ ಯವನಸ್ಥನ ಜೀವಿತವಾಗಿರುತ್ತದೆ. ಆ ವಿಷಯವಾಗಿ ಯವನಸ್ಥನೇ, ನೀನು ನಿನ್ನ ಸ್ವ ಇಚ್ಛೆಗೆ ದೂರವಾಗಿದ್ದುಕೊಂಡು ಈ ಲೋಕದಲ್ಲಿ ಕರ್ತನನ್ನು ಬೇಡಿಕೊಳ್ಳುವವರೊಟ್ಟಿಗೆ ಪ್ರಯಾಸಪಟ್ಟು ಜೀವಿಸು ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿರ್ತಕ್ಕಂಥ ಯವನಸ್ಥ ಮಕ್ಕಳೇ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಸ್ವ ಇಚ್ಛೆಯನ್ನು ನಾವು ದೂರ ಮಾಡಿಕೊಂಡು ಜೀವಿಸ್ತಾ ಇದ್ದೇವಾ? ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನೀತಿ, ವಿಶ್ವಾಸ, ಪ್ರೀತಿ, ಸಮಾಧಾನ, ಶುದ್ಧ ಹೃದಯವುಳ್ಳವರಾಗಿದ್ದುಕೊಂಡು ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಬೇಕು. ಇಲ್ಲವಾದರೆ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಮ್ಮಲ್ಲಿ ನೀತಿ ಇಲ್ಲ, ವಿಶ್ವಾಸವಿಲ್ಲ, ಪ್ರೀತಿ ಇಲ್ಲ, ಸಮಾಧಾನ ಇಲ್ಲ ಎಂಬುದಾಗಿ ನೋಡುವಾಗ ನಮ್ಮಲ್ಲಿ ಯಾವಾಗಲೂ ಮನಸ್ತಾಪ, ಕೋಪ, ಒಬ್ಬರನ್ನು ನೋಡುವಾಗ ಅಸಹ್ಯ ಪಟ್ಟುಕೊಳ್ಳುವುದು, ಹೊಟ್ಟೆ ಕಿಚ್ಚು ಪಡುವುದು, ಕಾಲೆಳೆಯುವುದು, ಅಲ್ಲ ಸಲ್ಲದ ಮಾತುಗಳು ಇನ್ನೊಬ್ಬರಿಗೆ ನಾವು ಆಡುವಂಥದ್ದು, ಈ ರೀತಿಯಾದಂಥ ಜೀವಿತ ನಮ್ಮದಾಗಿರುತ್ತದೆ. ಆ ವಿಷಯವಾಗಿ ಯವನಸ್ಥನೇ ಸ್ವ ಇಚ್ಛೆಗೆ ದೂರವಾಗಿದ್ದುಕೊಂಡು ನೀತಿ, ವಿಶ್ವಾಸ, ಪ್ರೀತಿ, ಸಮಾಧಾನವನ್ನು, ಶುದ್ಧ ಹೃದಯವನ್ನು ಕರ್ತನನ್ನು ಬೇಡಿಕೊಳ್ಳುವವರೊಟ್ಟಿಗೆ ಪ್ರಯಾಸ ಪಡು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ನಾವು ಈ ಲೋಕದಲ್ಲಿ ಯಾವ ವಿಷಯಗಳಿಗಾಗಿ ಪ್ರಯಾಸ ಪಡ್ತಾ ಇದ್ದೇವೆ?
ಯೇಸು ಕ್ರಿಸ್ತನನ್ನು ಬೇಡಿಕೊಳ್ಳುವುದಕ್ಕಾಗಿ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಂಬಿಕೆ, ಪ್ರೀತಿ, ವಿಶ್ವಾಸ, ಸಮಾಧಾನ ಈ ವಿಷಯವಾಗಿ ನಾವು ಪ್ರಯಾಸ ಪಡುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮದೇ ಆದಂತ ಲೋಕದ ಆಸೆ, ಕಣ್ಣಿನ ಬಯಕೆ, ಬದುಕು ಬಾಳಿನ ಡಂಬ, ಈ ಲೋಕದ ಪಾಪದ ಜೀವಿತಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ವಿಶೇಷವಾಗಿ ಯೌವನಸ್ಥ ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ದೇಹ, ನಮ್ಮ ಮನಸ್ಸು ನಮ್ಮ ಹತೋಟಿಯಲ್ಲಿ ಇರುವಂತದ್ದಾಗಬೇಕು. ನಮ್ಮ ಕಣ್ಣು ಏನನ್ನು ನೋಡುತ್ತದೋ ಅದನ್ನೆಲ್ಲ ಬಯಸುವಂತದ್ದಾಗಿದೆ. ನಾವು ನಮ್ಮ ದೇಹದ ಆಸೆಗೆ ಒಳಗಾಗದೆ ಕರ್ತನನ್ನು ಬೇಡಿಕೊಳ್ಳುವವರಾಗಿದ್ದುಕೊಂಡು ಸಮಾಧಾನದಿಂದ ಶುದ್ಧ ಹೃದಯವುಳ್ಳವರಾಗಿ ಪ್ರೀತಿಯಲ್ಲಿ, ನಂಬಿಕೆಯಲ್ಲಿ, ನೀತಿಯಲ್ಲಿ, ವಿಶ್ವಾಸದಲ್ಲಿ ನಾವು ಜೀವಿಸುವಂತವರಾಗಬೇಕು. ಈ ರೀತಿಯಾಗಿ ನಾವು ಜೀವಿಸುವಾಗ ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಮಕ್ಕಳಿಗೆ ನಾವು ಮಾದರಿಯಾಗಿ ಜೀವಿಸುತ್ತೇವೆ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಪರಲೋಕ ರಾಜ್ಯದ ನಿರೀಕ್ಷೆಯನ್ನು ಇಟ್ಟುಕೊಂಡು ನಾವು ಈ ಲೋಕದಲ್ಲಿ ಪ್ರಯಾಸ ಪಡುತ್ತಾ ಇದ್ದೇವೆ. ನಾವು ಪ್ರಯಾಸ ಪಡುವಂತ ಪ್ರಯಾಸ ವ್ಯರ್ಥವಾಗಬಾರದು ಎಂಬುದಾಗಿ ನೋಡುವಾಗ ಯೌವನದ ಇಚ್ಛೆಗಳಿಗೆ ದೂರವಾಗಿದ್ದುಕೊಂಡು ನಾವು ಜೀವಿಸುವಂತವರಾಗಬೇಕು. ಆವಾಗಲೇ ನಾವು ಪರಲೋಕ ರಾಜ್ಯದಲ್ಲಿ ಸೇರುವಂತವರಾಗಿದ್ದೇವೆ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನನ್ನು ಪ್ರಕಾಶಪಡಿಸುವ ರೀತಿಯಲ್ಲಿ ನಾವು ಜೀವಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನೀತಿ, ವಿಶ್ವಾಸ, ಪ್ರೀತಿ, ಸಮಾಧಾನ, ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವವರ ಸಂಗಡ ಪ್ರಯಾಸ ಪಡುತ್ತಾ ಯೌವನದ ಇಚ್ಛೆಗೆ ದೂರವಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಬಗ್ಗೆ ಆಶೀರ್ವದಿಸಲಿ. ಆಮೇನ್.